ಗೆಳೆಯರೇ, ಯೋಗಿ ನಾಡಲ್ಲಿ ನಿರೀಕ್ಷೆಯಂತೆ ಮತ್ತೆ ಬುಲ್ಡೋಸರ್ಗಳು ಗರ್ಜಿಸಿವೆ. ಈ ವಿಷಯ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಕೊನೆವರೆಗೂ ವಿಡಿಯೋನ ನೋಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಮ್ಮ ಸರ್ಕಾರ ಯಾವತ್ತೂ ಯಾವುದೇ ಕಾರಣಕ್ಕೂ ಯಾವ ಬೆದರಿಕೆಗಳಿಗೂ ಯಾವ ಗಲಭೆಗಳಿಗೂ ಕಣ್ಣು ತೆಗೆಯುವುದಿಲ್ಲ ಅನ್ನೋ ಮೆಸೇಜ್ ಅನ್ನ ಅಲ್ಪರಿಗೆ ಮತ್ತು ಮತಾಂಧರಿಗೆ ಪಾಸ್ ಮಾಡಿದ್ದಾರೆ U P C M Yogi buldozer Baba. ಇಂದು ಭಾರತದ ಎಲ್ಲಾ ರಾಜ್ಯದ ಮುಖ್ಯಮಂತ್ರಿಗಳು ಒಂದು ತಕ್ಕಡಿಯ ತೂಕ ಆದ್ರೆ ಯೋಗಿ ಆದಿತ್ಯನಾಥರು ಒಂದು ತಕ್ಕಡಿಯ ತೂಕ ತೂಗ್ತಾರೆ ಅಂತ ಯೋಗಿ ಅವರನ್ನ ಅಧ್ಯಯನ ಮಾಡಿದವರು, ಅವರ ವ್ಯಕ್ತಿತ್ವವನ್ನು ಸಮೀಪದಿಂದ ನೋಡಿದವರು ಮತ್ತು ಅವರು ಸಿಎಂ ಆಗಿದ್ದಾಗಿನಿಂದ ಇಲ್ಲಿಯವರೆಗೆ ಅವರ ಕಾರ್ಯಕ್ಷಮತೆಯನ್ನ ನೋಡಿದವರು ಹೇಳ್ತಾರೆ. ಅದು ನಿಜವೇ ಅನಿಸುತ್ತೆ. ಯಾಕಂದ್ರೆ ಉತ್ತರ ಪ್ರದೇಶದಲ್ಲಿ ರೌಡಿಗಳು, ಅಪರಾಧ ಹಿನ್ನೆಲೆ ಉಳ್ಳವರು ಮತ್ತು ಈ ದೇಶದ ಅನ್ನ ತಿಂದು ಇನ್ನೊಂದು ದೇಶಕ್ಕೆ ನಿಷ್ಠೆ ತೋರಿಸುವ ಮತಾಂಧರು ಯಾವ ಭಾಷೆಯಲ್ಲಿ ಉತ್ತರ ಕೇಳ್ತಾರೋ ಅದೇ ಭಾಷೆಯಲ್ಲಿ ಉತ್ತರ ಕೊಡುವ ತಾಕತ್ತು ಇರೋದು ಆ ಒಬ್ಬ ಯೋಗಿಗೆ ಮಾತ್ರ. ಕೆಲವು ದಿನಗಳ ಹಿಂದೆ ಉತ್ತರ ಪ್ರದೇಶದಲ್ಲಿ ಏಕಾಏಕಿ ಒಂದು ಟ್ರೆಂಡ್ ಶುರುವಾಗತ್ತೆ. ಅದರ ಹೆಸರು I love Mohammed ಅಂತ. ಸಾಮಾನ್ಯವಾಗಿ ಎಲ್ಲೇ ಆಗಲಿ, ಉತ್ತರ ಪ್ರದೇಶ ಅಂತ ಅಲ್ಲ, ಬೇರೆ ಯಾವುದೇ ರಾಜ್ಯದಲ್ಲೂ ಸಭೆ ಸಮಾರಂಭಗಳನ್ನ ಆಯೋಜನೆ ಮಾಡಬೇಕಾದ್ರೆ ಪೊಲೀಸ್ ಪರ್ಮಿಷನ್ ತಗೊಳ್ಳೋ ಅನಿವಾರ್ಯತೆ ಇದ್ದೇ ಇರುತ್ತೆ. ಆದ್ರೆ ಅಲ್ಲಿರುವ ಮತಾಂಧರಿಗೆ ಯಾಕೋ ಏನೋ ಕಾನೂನಿನ ಭಯ ಸಾವಿರ ಹರದಾರಿಯಷ್ಟು ದೂರ ಆಗಿತ್ತು ಅಂತ ಕಾಣತ್ತೆ. ಈ I love Mohammed ಅನ್ನೋ ಸ್ಲೋಗನ್ನ ಮುಂದಿಟ್ಟು ಈ ದೇಶದಲ್ಲಿ ಕೋಮು ಸಂಘರ್ಷ ಸೃಷ್ಟಿಸಲಿಕ್ಕೆ ಮಾಡ್ತಿರುವ ಷಡ್ಯಂತರ ಅನ್ನೋದು ಈಗಾಗಲೇ ಈ ದೇಶದ ಜನತೆಗೆ ಗೊತ್ತಾಗದೆ ಏನು ಉಳಿದಿಲ್ಲ. ಮತ್ತು ಈ ಷಡ್ಯಂತರದ ಭಾಗವಾದ I love Mohammed ಅನ್ನು ಇಷ್ಟು ದಿನ ಇಲ್ಲದೇ ಇರುವ ಆಚರಣೆಯನ್ನ ಮುಂದಿಟ್ಟುಕೊಂಡು ಈ ದೇಶದಲ್ಲಿ ಈ ದುಷ್ಟರು ದೊಡ್ಡ ಗಲಭೆ ಮಾಡಬೇಕೆನ್ನೋ ಉದ್ದೇಶ ಹೊಂದಿದ್ರು ಅನ್ನೋದು ಗುಟ್ಟಾಗಿ ಏನು ಉಳಿದಿಲ್ಲ. ಸೆಪ್ಟೆಂಬರ್ ಇಪ್ಪತ್ತಾರನೇ ತಾರೀಕು ಈ ಲವ್ವರ್ಗಳ ದಾಂಧಲೆ ಬಹಳ ವ್ಯತಿರಿಕ್ತವಾಗಿ ಹಿಂಸಾತ್ಮಕ ರೂಪವನ್ನ ಪಡ್ಕೊಂತು. ಅಲ್ಲಿನ ಯುಪಿ ಪೊಲೀಸರು ಸಹಿತ ತುಂಬಾ ಸಮಾಧಾನವಾಗಿ ದಂಗೆಕೋರರಿಗೆ ಮನವೊಲಿಸುವ ಪ್ರಯತ್ನ ಮಾಡಿದ್ರು. ಆದ್ರೆ ಅದು ಅಲ್ಪರ ಬುದ್ಧಿ ನೋಡಿ, ಅವರ ಆ ಅಲ್ಪ ಬುದ್ಧಿಗೆ ತಿಳಿಲಿಲ್ಲ. ಆಮೇಲೆ ಅನಿವಾರ್ಯವಾಗಿ ಕತ್ತಿಗೆ ದೊಣ್ಣೆ ಪೆಟ್ಟು ಅನ್ನುವ ಹಾಗೆ ನಾಲ್ಕು ಬಾರಿಸಿ ಬರೇಲಿಯಲ್ಲಿ ಸೇರಿದ್ದ ಗುಂಪನ್ನ ಚದುರಿಸಿದ್ರು. ಇಲ್ಲಿ ಪೊಲೀಸರಿಗೆ ಒಂದು ಸಂಶಯ ಕಾಡೋಕೆ ಶುರುವಾಯ್ತು. ಅಲ್ಲ, ಇಷ್ಟು ದಿನ ಇಲ್ಲದೇ ಇರುವಂತ ಆಚರಣೆಯನ್ನ ಮುಂದಿಟ್ಟು ಈ ಬೆಂಕಿ ಹಚ್ಚಿದ್ಯಾರು ಅನ್ನೋದನ್ನ ಶೋಧ ಮಾಡೋಕ್ ಶುರು ಮಾಡಿದ್ರು. ಆಗ ಈ ದುಷ್ಟ ಕೃತ್ಯದ ಹಿಂದೆ ಒಬ್ಬ ಮೌಲ್ವಿ ಇದ್ದಾನೆ ಅನ್ನೋ ವಿಷಯ ಪೊಲೀಸರ ಗಮನಕ್ಕೆ ಬರುತ್ತೆ. ಈ ವಿಷಯ ಯು ಪಿ ಸಿಎಂ ಯೋಗಿ ಅವರ ಗಮನಕ್ಕೂ ಬರುತ್ತೆ. ವಿಷಯ ತಿಳಿಯುತ್ತಿದ್ದಂತೆ ಕೆಂಡಾಮಂಡಲರಾದ Yogi ji, ಉತ್ತರ ಪ್ರದೇಶದಲ್ಲಿ ಯಾರ ಸರ್ಕಾರ ಇದೆ ಅನ್ನೋದನ್ನ ನೀವು ಮರೆತಂತಿದೆ. ಸಮಾಜದಲ್ಲಿ ಹಿಂಸಾಚಾರದ ಮೂಲಕ ಶಾಂತಿ ಭಂಗ ಮಾಡುವವರನ್ನ ಮಣ್ಣಲ್ಲಿ ಮಣ್ಣು ಮಾಡಿ ನರಕಕ್ಕೆ ಟಿಕೆಟ್ ಕೊಡ್ತೀವಿ ಹುಷಾರಂತ ಯೋಗಿ ಆದಿತ್ಯನಾಥರು ಇಡೀ ಉತ್ತರ ಪ್ರದೇಶದ ಮತಾಂಧರಿಗೆ ಮುಟ್ಟಿ ನೋಡಿಕೊಳ್ಳುವಂತೆ ಎಚ್ಚರಿಕೆಯ ಸಂದೇಶವೊಂದನ್ನ ರವಾನಿಸ್ತಾರೆ. ಆ ಗಲಭೆಗೆ ಮುಖ್ಯ ಕಾರಣನಾದ ಅಲಾ ಹಜರತ್ ದರ್ಗಾದ ಮೌಲಾನಾ ಮೊಹಸಿನ್ ರಾಜಾ ಅನ್ನೋ ಅಲ್ಪನನ್ನ ಗಂಡೆದೆ ಯುಪಿ ಪೊಲೀಸರು ಹೆಡೆಮುರಿ ಕಟ್ಟಿ ಜೈಲಿಗೆ ತಳ್ತಾರೆ. ಕೇವಲ ಆ ಮೌಲ್ವಿಯನ್ನ ಜೈಲಿಗೆ ಕಳಿಸಿದ್ದು ಮಾತ್ರವಲ್ಲ, ಇನ್ನು ಮುಂದೆ ಆ ದುಷ್ಟ ಸಮಾಜದಲ್ಲಿ ಶಾಂತಿ ಕದಡುವ ಕೆಲಸ ಮಾಡುವುದಿರಲಿ, ಇನ್ನು ಮುಂದೆ ಬಾಯಿಯನ್ನ ಆ ಅನ್ನೋಕು ಹೆದರಬೇಕು ಅಂತ ಒಂದು ಉತ್ತರವನ್ನ ಯೋಗಿ ಸರ್ಕಾರ ಆ ಮೌಲ್ವಿಗೆ ಕೊಟ್ಟಿದೆ. ಆ ಉತ್ತರ ಏನಂದ್ರೆ ಬುಲ್ಡೋಸರ್. ಹೌದು ಮಿತ್ರರೇ, ಬುಲ್ಡೋಸರ್ ಬಾಬಾನ ಬುಲ್ಡೋಸರ್ ಈ ಮೌಲಾನಾ ಮೊಹಸಿನ್ನನ ಸಾಮ್ರಾಜ್ಯದ ಒಳಕ್ಕೆ ಹೊಕ್ಕಿದೆ. ಆತನು ಅಕ್ರಮವಾಗಿ ಕಟ್ಟಿದ್ದ ದೊಡ್ಡ ದೊಡ್ಡ ಕಟ್ಟಡಗಳ, ಮನೆಗಳ ಒಳಕ್ಕೆ ಬುಲ್ಡೋಸರ್ ನುಗ್ಗಿದೆ. Yogi ji ಜನರಿಗೆ ಮಾತು ಕೊಟ್ಟಂತೆ ಆತನ ಸಾಮ್ರಾಜ್ಯವನ್ನ ಮಣ್ಣಲ್ಲಿ ಮಣ್ಣು ಮಾಡಿದ್ದಾರೆ. ಪೊಲೀಸರ ಭದ್ರತೆಯಲ್ಲೇ ಈ ಕಾರ್ಯಾಚರಣೆ ನಡೆದಿದೆ. ಗೆಳೆಯರೇ, ಪ್ರತಿಯೊಬ್ಬರಿಗೂ ಒಂದನಸ್ತತಿ, ಪ್ರತಿಯೊಂದು ರಾಜ್ಯಕ್ಕೂ ಯೋಗಿ ಆದಿತ್ಯನಾಥರಂತಹ ದಿಟ್ಟ, ಧೈರ್ಯವಂತ ಮತ್ತು ತನ್ನ ಕುಟುಂಬ ಬೆಳೆಸಬೇಕೆನ್ನುವ ಕಾಮನೆ ಇಲ್ಲದ ಸಿಎಂಗಳು ಭಾರತದ ಎಲ್ಲಾ ರಾಜ್ಯಗಳಿಗೂ ಸಿಕ್ಕರೆ ಭಾರತ ಕೇವಲ ಹತ್ತು ವರ್ಷಗಳಲ್ಲಿ ಅಭಿವೃದ್ಧಿ ಸಾಧಿಸಿ ಜಗತ್ತಿನ ಜುಟ್ಟು ಹಿಡಿದು ಆಡಿಸತ್ತೆ ಅಲ್ವಾ? ಮಿತ್ರರೇ, ನಿಮ್ಮ ಮನಸ್ಸಿನಲ್ಲಿರೋದನ್ನ ಒಳಗಡೆ ಇಟ್ಕೋಬೇಡಿ. ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬಾಜು ಇರೋ ಗಂಟೆ ಬಾರಿಸಿ. ನಮಸ್ಕಾರ.